ನಮಸ್ಕಾರ, ನನ್ನ ಹೆಸರು ಮಾರುತಿ ಬಿ ಕಂಟೆ ಅಂತೇಳಿ. ಬೀದರ್ ಜಿಲ್ಲೆಯ ಓದುಗರ ಸಾರ್ವಜನಿಕ ಬಂಧುಗಳಿಗೆ ನನ್ನ ಒಂದು ಮನವಿ ಇದೆ. ಬೀದರ ನಗರದ ಕನ್ನಡ ಸಾಹಿತ್ಯ ಭವನ, ಅಂಬೇಡ್ಕರ್ ಸರ್ಕಲ್ ಹತ್ತಿರ ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಸಮ್ಯಕ್ ವಾಣಿ ಕನ್ನಡ ದಿನಪತ್ರಿಕೆ ಬೀದರ್ ಈ ಒಂದು ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಬಿಡುಗಡೆ ಕಾರ್ಯಕ್ರಮಕ್ಕೆ ಆ, ರಾಜ್ಯದ ವಿವಿಧ ಕಡೆ ಮುಖ್ಯ ಅತಿಥಿಗಳಾಗಿ ಹಾಗೂ ಉದ್ಘಾಟಕರಾಗಿ ಮತ್ತು ಅಧಿ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಹಾಗಾಗಿ ಈ ಒಂದು ಸಮ್ಯಕ್ ವಾಣಿ ಕನ್ನಡ ದಿನಪತ್ರಿಕೆ ಈ ಒಂದು ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮಕ್ಕೆ ಈ ನಮ್ಮ ಬೀದರ ಜಿಲ್ಲೆಯ ಓದುಗರ ಸಾರ್ವಜನಿಕರು ಎಲ್ಲರೂ ತಪ್ಪದೇ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಬೇಕಂತ ಹೇಳಿ ನಾನು ಆ, ಈ ಒಂದು ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೆ ಒಂದು ಮನವಿ ಮಾಡ್ಕೋತಾ ಇದ್ದೀನಿ.
ಪ್ರಜ್ಞಾವಂತ ಸಾರ್ವಜನಿಕ ಬಂಧುಗಳಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ದಿನಾಂಕ ಹತ್ತೊಂಬತ್ತರಂದು ಇದೇ ಬೀದರ್ ನಗರದ ಕನ್ನಡ ಸಾಂಸ್ಕೃತಿಕ ಭವನ, ಸಿಂದಲ್ ಪೆಟ್ರೋಲ್ ಪಂಪ್ ಹಿಂದುಗಡೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದ ಪಕ್ಕದಲ್ಲಿರ್ತಕ್ಕಂಥ ಒಂದು ಕನ್ನಡ ಸಂಸ್ಕೃತಿ ಭವನದಲ್ಲಿ ಸಮ್ಯಕ್ ವಾಣಿ ಕನ್ನಡ ದಿನಪತ್ರಿಕೆಯ ಒಂದು ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪತ್ರಿಕೆಯು ಶೀಲಾನಂದ್ ಗೌರೆ ಇವರ ಒಂದು ಸಂಪಾದನೆಯಲ್ಲಿ ಕಾರ್ಯಕ್ರಮ ಜರುಗ್ತಾ ಇದೆ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಬೀದರ್ ನಗರದ ಎಲ್ಲ ಪತ್ರಿಕಾ ಓದುಗಾರರು ಹಾಗೂ ಪ್ರಜ್ಞಾವಂತ ಸಾರ್ವಜನಿಕ ಬಾಂಧವರಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಎಲ್ಲ ವಿವಿಧ ಕನ್ನಡ ಪರ, ದಲಿತ ಪರ ಹಾಗೂ ವಿವಿಧ ಸಂಘ ಸಂಸ್ಥೆಯವರು ದಯವಿಟ್ಟು ನನ್ನ ಈ ಒಂದು ಪತ್ರಿಕಾ ಬಿಡುಗಡೆ ಕಾರ್ಯಕ್ರಮದಲ್ಲಿ ತಾವೆಲ್ಲೂ ಬಂದು ಆಶೀರ್ವದಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನನ್ನ ಹೆಸರು ತುಕಾರಾಮ್ ಗೌರೆ.